ರೋಗಿಗೇನು ಅಷ್ಟು ನೋವಾಗದೇ ಥರ ಮಾಡೋಂಥ ತಂತ್ರಜ್ಞಾನ ಏನಾದರೂ?
ಸರ್ಜರಿಯಲ್ಲಿ ಈಗ ರೋಬೋಟಿಕ್, ಲ್ಯಾಪ್ರೋಸ್ಕೋಪಿ ಎಲ್ಲ ತುಂಬ ಅಡ್ವಾನ್ಸಸ್ ಆಗಿದೆ. ರೋಬೋಟಿಕ್ ಮಾಡೋದ್ರಿಂದ ಏನಾಗುತ್ತೆ, ಟಿಶ್ಯೂ ಡ್ಯಾಮೇಜ್ ಕಡಿಮೆ ಆಗುತ್ತೆ ಮತ್ತು ಸರ್ಜರೀಸು ಸಣ್ಣ ಹೋಲ್ ಇರೋದ್ರಿಂದ ಬೇಗ ರಿಕವರಿ ಆಗ್ತಾರೆ ಪೇಷಂಟ್ಸು, ಬೇಗ ಡಿಸ್ಚಾರ್ಜ್ ಆಗ್ತಾರೆ ಮತ್ತು ಬೇಗನೆ ಅವ್ರನ್ನ ಮೊಬಿಲೈಸ್ ಮಾಡ್ಬೋದು. ಈ ಅಡ್ವಾಂಟೇಜಸ್ ಇದೆ ರೋಬೋಟಿಕಲ್ಲಿ, ಸರ್ಜರಿಯಲ್ಲೇ ಆಗಿದೆ, ಅಡ್ವಾಂಟೇಜಸ್ ಇದೆ. ಕೀಮೊಥೆರಪಿಗೆ ಬಂದರೆ, ಕೀಮೊಥೆರಪಿಲಿ ಈಗ ಭಾಳಷ್ಟು ಕಡೆ ಪ್ರಿಸಿಷನ್ ಮೆಡಿಸಿನ್ ಅಂತೀವಿ. ಈಗ ಬ್ಲ್ಯಾಂಕೆಟ್ ಟ್ರೀಟ್ಮೆಂಟ್ ಇಲ್ಲ ಎಲ್ಲರಿಗೂ. ಈಗ ಬ್ರೆಸ್ಟ್ cancer 10 ಪೇಷಂಟ್ಸ್ ಇದ್ದರೆ 10 ಪೇಷಂಟ್ಸ್ಗೂ ಬೇರೆ ಬೇರೆ ಟ್ರೀಟ್ಮೆಂಟ್ ಆಗಿರ್ಬೋದು. ಎಲ್ಲರಿಗೂ ಡಯಾಗ್ನೋಸಿಸ್ ಬ್ರೆಸ್ಟ್ ಕ್ಯಾನ್ಸರೇ, ಆದರೆ ಅವರಲ್ಲಿ ಯಾವ ಸಬ್ ಟೈಪ್ ಇದೆ ಅಂತ ನೋಡಿ cancer treatment ಕೊಡುವಂಥದ್ದು. ಆವಾಗ ಕೆಲವು ಜನಕ್ಕೆ ಕೀಮೋ ಬೇಕಾಗಲ್ಲ, ಕೆಲವರಿಗೆ ಸಣ್ಣ ಪ್ರಮಾಣದಲ್ಲಿ ಬೇಕಾಗುತ್ತೆ, ಕೆಲವರು ಜಾಸ್ತಿ ಪ್ರಮಾಣದಲ್ಲಿ ಬೇಕಾಗುತ್ತೆ. ಸೊ ಆ ಡೆವಲಪ್ಮೆಂಟ್ ಆಗಿದೆ, ಪ್ರಿಸಿಷನ್ ಮೆಡಿಸಿನ್ ಅಂತ, ಪ್ರಿಸಿಷನ್ ಆಂಕಾಲಜಿ ಅಂತ. ಮತ್ತು ಕೀಮೊಥೆರಪಿ ಸೈಡ್ ಎಫೆಕ್ಟ್ ಮ್ಯಾನೇಜ್ ಮಾಡೋಕ್ಕೆ ಡ್ರಗ್ಸ್ ಚೆನ್ನಾಗಿದೆ ಈಗ. ಹಾಗಾಗಿ ಕೀಮೊಥೆರಪಿಯ ಸೈಡ್ ಎಫೆಕ್ಟ್, ಅಡ್ಡ ಪರಿಣಾಮಗಳನ್ನ ಕಡಿಮೆ ಮಾಡೋಕ್ಕೆ ಡ್ರಗ್ಸ್ ಇದೆ. ಮೊದಲೆಲ್ಲ ಅಡ್ಡ ಪರಿಣಾಮಗಳಿಂದಲೇ ಸುಸ್ತಾಗ್ಬಿಡ್ತಾಯಿದ್ರು. ಇನ್ನು ರೇಡಿಯೇಷನಲ್ಲಂತೂ ಸುಮಾರು ಅಡ್ವಾಂಟೇಜಸ್ ಆಗಿದೆ. ಪ್ರಿಸೈಸ್ ರೇಡಿಯೇಷನ್, ಫೋಕಸ್ ರೇಡಿಯೇಷನ್ ಮತ್ತು ಲೋಕಲೈಸ್ಡ್ ರೇಡಿಯೇಷನ್ ಎಲ್ಲ ಮಾಡಿ ನಾರ್ಮಲ್ ಟಿಶ್ಯೂಗೆ ರೇಡಿಯೇಷನ್ ಹೋಗೋದು ಕಮ್ಮಿ ಆಗಿ ಸೈಡ್ ಎಫೆಕ್ಟ್ಸ್ ಕಮ್ಮಿ ಆಗೋದಿದೆ. ಸೊ ಎಲ್ಲದನ್ನು ನಾವು ಜುಡಿಷಿಯಸ್ ಆಗಿ ಬಳಸಿದ್ದೆ ಅದರಲ್ಲಿ ಸೈಡ್ ಎಫೆಕ್ಟ್ಸ್ ಕಡಿಮೆ ಮಾಡ್ಬೋದು.